ತಿಳ್ಕೊಂಡ್ರೆ 21 ಲಕ್ಷ ಜೀವಿಗಳೇನದಾವಲ್ಲ ಏನ್ರಿ ತತ್ತಿಯಿಂದ ಹುಡ್ತಕ್ಕಂಥವು ಅದಾವತ್ತ. ತತ್ತಿಯಿಂದ ಹುಡ್ತಕ್ಕಂಥ ಸುಮ್ಮನೆ ನಿಮ್ಮ ಕಣ್ಣಿಗೆ ಕಾಣಂಗ ಈ ಕೋಳಿ, ಗುಬ್ಬಿ ಇವೆಲ್ಲ ಎದರಿಂದ ಹುಡ್ತವ ತಿಳ್ಕೊಂಡ ಕೇಳಿದ್ರೆ ತತ್ತಿಯಿಂದ ಹುಡ್ತಕ್ಕಂಥವು ಇವೆಲ್ಲ. ಕೋಳಿ ಗಿಳಿ ನಾವೆಲ್ಲ ನೋಡ್ತೀವಲ್ಲ ಈ ಕೋಳಿ, ಅವಾಗೆಲ್ಲ ನಮಗೆ ಮನುಷ್ಯರಿಗೆ ಗಡಿಯಾರ ಇದ್ದಿದ್ದಿಲ್ಲ. ಅವಾಗೆಲ್ಲ ಗಡಿಯಾರ ಯಾವಾಗಿತ್ತು ತಿಳ್ಕೊಂಡ ಕೇಳಿದ್ರೆ ಕೋಳಿನೇ ಇದ್ದು ಹುಂಜ. ಯಾಕ್ರಿ ಕೂಗ್ತಿದ್ವಿಲ್ಲ ಅವಾಗ ಕೂಗ್ತಿದ್ವು, ಈ ಕೂಗೋದು ಬಿಟ್ಟಾವಿ. ಯಾಕಂದ್ರೆ ಕೂಗಿದ್ರೆ ಕೊಯ್ತಾರೋ ಯಪ್ಪ ಆತ, ಕೂಗಿದ್ರೆ ಕೊಯ್ತಾವ ಅಂತಾರ. ಕೋಳಿ ಸದಕ್ಕೆ ಅಂಜಾವ ನಮಗೆ. ನೋಡ್ರಿ ಎಷ್ಟು ವಿಷ ಪ್ರಾಣಿ ಅದು ಕೋಳಿ. ನಿಮಗೊಂದು ಮಾತು ಹೇಳ್ತೀನಿ, ಅತಿ ವಿಷ ಅನ್ನತಕ್ಕಂಥದ್ದು ಒಂದು ನೊಣ. ನೊಣ ನೋಡ್ರಿ ಅಲ್ಲಿ ನೀವು, ನೊಣ ಅಪ್ಪಿ ತಪ್ಪಿ ನಮ್ಗೆ ಕಾಣ್ಲಾರ್ದೇನೆ ಅಡಿಗೆಗೆ ಬಿದ್ದಿತ್ತು. ಅಪ್ಪಿ ತಪ್ಪಿ ಆ ನೊಣ ಅಂದ ಊಟ ಜೋಡಿ ತಿಂದೀವಿ ಎತ್ತಿಕೊಂಡಂದ್ರೆ ಏನ್ರಿ ಎಷ್ಟು ಊಟ ಮಾಡಿರ್ತೀವಿ ಉಳ್ದಿದ್ದೆಲ್ಲ ಕಕ್ಕಿಸಿಬಿಡ್ತದೆ ನೊಣ. ಅಟ್ಟು ವಿಷ, ಭಾಳ ವಿಷ ಅದು ನೊಣ. ಅಟ್ಟು ವಿಷಕಾರಿ ಆಗಿರ್ತಕ್ಕಂಥ ನೊಣನೇ ಬಂದು ತಿಂದು ಬದುಕ್ತದ. ಯಾವಾದ್ರಿ? ಕಪ್ಪೆ. ಕಪ್ಪಿ ನೊಣನೇ ತಿಂತದ. ಮತ್ತು ನೊಣದ ಬಲ್ಲೆ ಇಟ್ಟು ವಿಷ ಐತೆ ತಿಳ್ಕೊಂಡಂದಾಗ ಕಪ್ಪಿ ಬಲ್ಲೆ ಇಟ್ಟು ವಿಷ ಇರ್ಬೇಕ್ರಿ. ನೊಣನೇ ತಿಂದಂದ್ರೆ ಕಪ್ಪಿ ಬದುಕ್ತದ. ಇನ್ನು ಅಂಥ ವಿಷಕಾರಿ ಆಗಿರ್ತಕ್ಕಂಥ ಕಪ್ಪಿನೇ ತಿಂದಂದ್ರೆ ಇನ್ನೊಂದು ಬದುಕ್ತದ. ಯಾವಾದ್ರಿ? ಹಾವ. ಹಾವಿಗೆ ಎಷ್ಟು ವಿಷ ಇರ್ಬೇಕ್ರಿ. ಹಾವ ಕಸ್ತು ತಿಳ್ಕೊಂಡಂದ್ರೆ ಯಾರೂ ಉಳಿಯಂಗಿಲ್ಲ. ಅಟ್ಟು ವಿಷಕಾರಿಯಾಗಿರ್ತಕ್ಕಂಥ ಹಾವ ಕಪ್ಪಿನಿಂದ ತಿಂತದೆ. ಕಪ್ಪಿನ ತಿಂದ ಹಾವು ಬದುಕ್ತದ ತಿಳ್ಕೊಂಡಂದ್ರ ಕಪ್ಪಿಕ್ಕಿಂತ ಹಾವಿನ ಬಲಿ ಅಟ್ಟು ವಿಷ ಅದ. ಅಂತ ವಿಷಕಾರಿಯಾಗಿರ್ತಕ್ಕಂಥ ಹಾವಿನ ತಿಂದು ಇನ್ನೊಂದು ಬದುಕ್ತದ. ಯಾವಾದ್ರಿ? ಕೋಳಿ. ಅಂತ ವಿಷಕಾರಿಯಾಗಿರ್ತಕ್ಕಂಥ ಹಾವಿನ ತಿಂದು ಕೋಳಿ ಬದುಕ್ತದ. ಮತ್ತು ಹಾವಿನಕ್ಕಿಂತ ಕೋಳಿ ಬಲಿ ಎಷ್ಟು ವಿಷ ಇರಬೇಕು, ಅಂತ ಕೋಳಿನ ತಿಂದು ಇನ್ನೊಂದು ಬದುಕ್ತದ. ಏನ್ರಿ? ಆ ಕೋಳಿನೇ ತಿಂದು ಇನ್ನೊಂದು ಬದುಕ್ತದೆ. ಇದ್ರ ಮೈಯಾಗ ಎಷ್ಟು ವಿಷ. ನಾವು ಈ ಭೂಮಿಗಿಂದ ಏನ್ರಿ, ನಾವು ಬರೋ ಮನುಷ್ಯರ ಅಟ್ಟೆ ಬಂದವರಲ್ಲ. ತತ್ತಿಯಿಂದ ಹುಟ್ಟತಕ್ಕಂಥವು 21 ಲಕ್ಷ ಜೀವಿಗಳು, ನೀರಿನೊಳಗಿಂದ ಹುಟ್ಟತಕ್ಕಂಥವು 21 ಲಕ್ಷ ಜೀವಿಗಳದಾವೆ. ಮೀನ, ಮೊಸಳೆ ಇವೆಲ್ಲ ಏನದಾವಲ್ಲ ಜಲಚರ ಪ್ರಾಣಿಗಳು, ಇವೆಲ್ಲ ಎದುರಾಗಿಂದ ಹುಟ್ಟುತ್ತವ ತಿಳ್ಕೊಂಡ ಕೇಳಿದ್ರೆ ನೀರಿನಿಂದ ಹುಟ್ಟತಕ್ಕಂಥವು. ಬೇಡ ನಿಮಗೆ ತಿಳಿಯಂಗೆ ಹೇಳ್ಬೇಕಂದ್ರೆ ನಮ್ಮ ಬಿಜಾಪುರ ಜಿಲ್ಲಾದಾಗ ಈ ಕಡೆ ಹುಳ ಅಂತೀವಲ್ಲ, ಇವು ಹುಳನೂ ಕೂಡ ನೀರಿನಿಂದ ಹುಟ್ಟಾವ. ಇವು ಗಲೀಜು ನೀರು ಎಲ್ಲರೂ ನಿಂತು ಅಂತಂದ್ರೆ ಆ ಗಲೀಜಿನಿಂದ ಹುಟ್ಟತಕ್ಕಂಥವು ಸೊಳ್ಳೆ. ಇಂಥವು 21 ಲಕ್ಷ ಜೀವಿಗಳನ್ನು ನೀರಿನೊಳಗಿಂದ ಹುಟ್ಟುತ್ತವೆ. ನಿಮಗೆ ಆಶ್ಚರ್ಯದ ಮಾತು ಹೇಳ್ತೀನಿ, ಇನ್ನೊಂದು 21 ಜೀವಿಗಳದಾವಲ್ಲ ಏನ್ರಿ, ಮೈ ಬೆವ್ರಿನಿಂದ ಹುಟ್ಟತಕ್ಕಂಥ 21 ಲಕ್ಷ ಜೀವಿಗಳದಾವ ನೋಡ್ರಿ. ಮೈ ಬೆವ್ರಿನಿಂದ.
ಏನ್ರಿ ಮೈ ಬೆವರಿನಿಂದ, ಬರೀ ನಮ್ಮ ಬೆವರಿನಿಂದ ಇತ್ತಲ್ಲ, ಪ್ರಾಣಿ ಪಕ್ಷಿ ಎಲ್ಲ ಬೆವರುಗಳದೊಳಗೆ ಏನ್ರಿ ಮೈ ಬೆವರಿನಿಂದ ಹುಡ್ತಕ್ಕಂಥವು 21 ಲಕ್ಷ ಜೀವಿಗಳದಾವ. ಸುಮ್ಮ ನಿಮಗೆ ತಿಳಿಯಂಗೆ ಹೇಳ್ಬೇಕಂತ ತಿಳ್ಕೊಂಡಂದ್ರೆ ಬೆವರಿನಿಂದ ಹುಡ್ತಕ್ಕಂಥವು ಯಾವುವು ಅಂತಂದ್ರೆ ತಲೆಯನ್ ಏನ, ಇವು ಬೆವರಿನಿಂದ ಹುಟ್ಟಾವು ಏನ. ಇವೆಲ್ಲ ಶರೀರದ ಬೆವರಿನಿಂದ ಹುಡ್ತಕ್ಕಂಥವು. ಇನ್ನೂ 21 ಲಕ್ಷ ಜೀವಿಗಳೇನಿದಾವಲ್ಲ, ನಾವು ತಾಯಿ ಗರ್ಭದಿಂದ ಹುಟ್ಟತಕ್ಕಂಥವು 21 ಲಕ್ಷ ಜೀವಿಗಳದಾವೆ. ಪ್ರಾಣಿಗಳನ್ನ ಮೊದಲು ಮಾಡಿ ತಾಯಿ ಗರ್ಭದಿಂದ ಹುಟ್ಟತಕ್ಕಂಥ 21 ಲಕ್ಷ, ಹಿಂಗ ಒಟ್ಟು 84 ಲಕ್ಷ ಜೀವರಾಶಿಗಳೊಳಗ ನಾವು ಎಲ್ಲ ಜೀವಿಗಳ ಜನ್ಮದೊಳಗಿಂದ ತಿರುಗಿ ನಾಯಿಯಾಗಿ, ಹಂದಿಯಾಗಿ, ಕತ್ತಿಯಾಗಿ, ಪ್ರಾಣಿಗಳಾಗಿ, ಕ್ರಿಮಿ ಕೀಟಗಳಾಗಿ ಎಲ್ಲ ತಾಯಿ ಗರ್ಭದೊಳಗೆ ತಿರುಗಿ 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 ಏನೋ ಹಿಂದಿನ ಜನ್ಮದೊಳಗೆ ಸ್ವಲ್ಪ ಪುಣ್ಯದ ಗಂಟಂದ ಹೆಚ್ಚಿಗೆ ಆದಾಗ ಈ ಜನ್ಮ ಅನ್ನತಕ್ಕಂಥದ್ದು ಮನುಷ್ಯನ ಜನ್ಮ ಅನ್ನತಕ್ಕಂಥದ್ದು ಬರ್ತದೆ. ನಾವು ಯಾರೂ ಈ ಭೂಮಿಗೆ ಅಂದ್ರೆ ಸುಮ್ಮನೆ ಬಂದಿರತಕ್ಕಂಥ ಬರಲ್ಲ. ನಾವೆಲ್ಲ ತಾಯಿ ಗರ್ಭದೊಳಗಿರ್ತಕ್ಕಂಥ ಪ್ರಸಂಗದ ಒಳಗ 8ನೇ ತಿಂಗಳದ ಒಳಗ ಒಂದು ಕಡೆಗಿಂದ ಬ್ರಹ್ಮ ಬಂದ ಭೇಟಿ ಹಾಕಾನೆ, ಇನ್ನೊಂದು ಕಡೆಗಿಂದ ಶಿವ ಬಂದಂದ ಭೇಟಿ ಹಾಕಾನೆ. ತಲೆಗಿರ್ಲಿ ಮಗ, ನಾವು ಯಾರೂ ಸುಮ್ಮನೆ ಬಂದಿರತಕ್ಕಂಥವ್ರಲ್ಲ, ನಮಗೆ ಯಾರಿಗೆ ನೆನಪಿಲ್ಲ. ತಾಯಿ ಗರ್ಭದೊಳಗಿದ್ದಾಗ 8ನೇ ತಿಂಗಳದ ಒಳಗಿಂದ ಭಗವಂತ ಬಂದು ಭೇಟಿ ಹಾಕಾನೆ. ಯಾವಾಗಂದ್ರ ತಾಯಿ ಗರ್ಭದೊಳಗಿರ್ತಕ್ಕಂಥ, ಅದಕ್ಕಾಗಿ ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗ ಏನ್ರಿ 8 ತಿಂಗಳಿಗೆ ಅಂದ ತಾಯಿ ಗರ್ಭಕ್ಕನೇ ಲಿಂಗ ಧಾರಣೆ ಮಾಡ್ತಾರೆ. ಯಾಕ್ರಿ ಲಿಂಗ ಧಾರಣೆ ಮಾಡ್ತಾರೆ ಇಲ್ಲಿ ಕಡೆ 8 ತಿಂಗಳಿಗೆ ಗರ್ಭಿಣಿ ಹೆಣ್ಮಕ್ಳಿಗೆ ಈಗ ಮಾಡ್ತಾರೇನಿಲ್ಲ ಗೊತ್ತಿಲ್ಲ, ಮಾಡ್ತಾರೆ ಮಾಡ್ತಾರೆ. ಯಾಕಂದ್ರೆ ಈಗ 3 ತಿಂಗಳಿಗೆ ಅಂದ್ರೆ ಡಾಕ್ಟರ್ ಬೆಡ್ ರೆಸ್ಟ್ ಹೇಳಿರ್ತಾರೆ, ಹೇಳಿರ್ತಾರಿಲ್ರಿ. ಅವಾಗಿನ ಕಾಲದಾಗ ಹೆಣ್ಮಕ್ಳು ಗಟ್ಟಿ, ನಾಳೆಗೆ ಬಾಣೆತನ ಹಾಕದಂದ್ರೆ ಇವತ್ತಿನ ತನಕ ಹೊಲಕ್ಕೆ ಹೋಗಿ ಕಟ್ಟಿಗೆ ತರ್ತಿದ್ರು, ಕೋಳು ತರ್ತಿದ್ರು. ಈಗೆಲ್ಲೇ ಇಲ್ಲದ ಏನ್ರಿ, ಏಸರಾಗದ ತಂಗಿ, ಅಯ್ಯ 3ರಾಗದ, ಡಾಕ್ಟ್ರ್ ಬೆಡ್ ರೆಸ್ಟ್ ಹೇಳ ಅಂತ ಮಕ್ಕೊಂಡು ಬಿಡೋದು ಉಂಡು. ಅವು ಮುಂದೆ ಹುಡ್ತಾವ ನೋಡಿ ಚಬಡ ತೆಲಿವು ಏನ್ರಿ, ಮಕ್ಕೊಂಡು ಮಕ್ಕೊಂಡು ಚಬಡ ತಲೆ ಹುಡ್ತಾವ. ತಾಯಿ ಗರ್ಭಕ್ಕೆಂದ 8ನೇ ತಿಂಗಳದ ಒಳಗ ಒಬ್ಬ ಮನೆತನದ ಗುರುಗಳಾಗಿರ್ತಕ್ಕಂಥವರಿಂದ ಆ ತಾಯಿ ಗರ್ಭಕ್ಕೆಂದ ಲಿಂಗಧಾರಣ ಮಾಡ್ತಾರೆ. ನಿಮಗೆ ಇನ್ನೂ ಒಂದು ಆಶ್ಚರ್ಯದ ಮಾತು ಹೇಳ್ತೀನಿ. ನಾವು ವೀರಶೈವ ಲಿಂಗಾಯತ ಧರ್ಮದೊಳಗೆ ನಾವು ಎಷ್ಟು ಜನ ಹುಟ್ಟಿವಿ, ನಾವೆಲ್ಲರೂ ಕೂಡ ಲಿಂಗದೊಳಗೆ ಹುಟ್ಟದವರು. ಕಲ್ಪನೆ ಇರಲಿ ಮಗ. ಭಾಳ ಜನ ಏನ್ರಿ, ಭಾಳ ಜನ ತಪ್ಪು ತಿಳ್ಕೊಂಡಾರೆ. ನಾವೇನು ವೀರಶೈವ ಲಿಂಗಾಯತ ಧರ್ಮದೊಳಗೆ ಏನು ಹುಟ್ಟಿವಲ್ಲ, ಯಾರು ತಾಯಿ ಗರ್ಭಕ್ಕೆ 8ನೇ ತಿಂಗಳಿಗಿಂದ ಲಿಂಗಧಾರಣೆ ಅನ್ನತಕ್ಕಂಥದ್ದನ್ನು ಮಾಡ್ತಾರಲ್ಲ, ಯಾರು ತಾಯಿ ಗರ್ಭಕ್ಕೆ ಲಿಂಗಧಾರಣೆ ಆಗ್ಯದೋ ಅಂಥ ತಾಯಿ ಗರ್ಭದೊಳಗೆ ಹುಟ್ಟಿರ್ತಕ್ಕಂಥವ್ರು ಎಲ್ಲರೂ ನಾವು ಲಿಂಗೋದ್ಭವಿಗಳೇ.
ಬರೇ ರೇಣುಕಾಚಾರ್ಯ ಹುಟ್ಟ್ಯಾರ ತಿಳ್ಕೊಬೇಡ್ರಿ, ನಾವು ಲಿಂಗದೊಳಗೆ ಹುಟ್ಟದವ್ರೆ. ಒಂದು ಸಾರಿ ಒಬ್ಬ ಗುರುವಿನ ಹಸ್ತದಿಂದ ಗರ್ಭಕ್ಕಿಂದ ಲಿಂಗಧಾರಣೆ ಆದ ಬಳಿಕ ಆ ಗರ್ಭ ಮಾಂಸ ರಕ್ತದಿಂದ ಕೂಡಿರ್ತಕ್ಕಂಥ ಗರ್ಭ ಆಗಿರಂಗಿಲ್ಲ. ಒಂದು ಸಾರಿ ಲಿಂಗಧಾರಣೆ ಆದ ಬಳಿಕ ಆ ತಾಯಿಯ ಗರ್ಭವೆಲ್ಲವೂ ಕೂಡ ಲಿಂಗಮಯವಾಗ್ತದೆ. ಯಾವಾಗಿಂದ ಗರ್ಭವೆಲ್ಲವೂ ಕೂಡ ಲಿಂಗಮಯ ಆದ ಬಳಿಕ ಅಂಥ ಗರ್ಭದೊಳಗೆ ಬಂದಿರತಕ್ಕಂಥವ್ರು ನಾವೆಲ್ಲರೂ ಕೂಡ ಲಿಂಗೋದ್ಭವಿಗಳೇ. ಮುಂದೆ ಅದೇ ತಾಯಿ ಗರ್ಭ ಕಟ್ಟಿರ್ತಂಗ ಲಿಂಗನೇ ಐದೇ ಸೇತುಕೊಂಡದ ಮಾಡಿ 5ನೇ ದಿವಸಕ್ಕೆ ಹಾಸಿಗೆ ಬಟ್ಟೆ ಬರೀ ಎಲ್ಲ ತೊಳೆದು ಐದೇ ಸೇತುಕೊಂಡದ ಮಾಡಿ ಆ ಗರ್ಭ ಕಟ್ಟಿರ್ತಕ್ಕಂಥ ಲಿಂಗನೇ ಕೂಸಿನ ಕೊರಳಿ ಕಟ್ತಾರ. ಮುಂದೆ ಕೂಸಿಗೆ ಅಂದ್ರೆ 8 ವರ್ಷ ಆದ ಬಳಿಕ ಒಬ್ಬ ಪಟ್ಟದೇವರಿಂದ ಏನ್ರಿ ಒಬ್ಬ ಗುರುಗಳಿಂದ ಆ ಮಗುವಿಗಿಂದ ಲಿಂಗ ದೀಕ್ಷೆ ಮಾಡಿಸ್ತಾರ. ಅವಾಗ ನಾವು ಲಿಂಗಾಯತರು. ನೀವು ಯಾರಿಗಾರು ಕೇಳ್ರಿ ಈಗ ಲಿಂಗಾಯತರ ತಂದ್ಕೊಳ್ಳಿ, ನೀವು ಯಾರ್ರಿ? ನಾವು ಲಿಂಗಾಯತರು. ಲಿಂಗ ಎಲ್ಲದ ಲಿಂಗ? ಎಲ್ಲಿ ಲಿಂಗ ಇಲ್ಲ. ನಾವು ಹೇಳ್ಕೊಳ್ಳೋದಟ್ಟೆ ಲಿಂಗಾಯತರು, ಹೇಳ್ಕೊಳ್ಳೋದಟ್ಟೆ ವೀರಶೈವರು. ನೋಡ್ರಿ, ಕೊರಳಾಗಿಂದ ಲಿಂಗ ಇತ್ತು ಅಂದ್ರೆ ನಾವು ಲಿಂಗಾಯತರು ಹಾಕೀವಿ. ಈಗ ಒಂದು ಏನ್ರಿ ಆಗಿತ್ತ ತಿಳ್ಕೊರಿ. ಮೊನ್ನೆ ಒಂದು ಇಲ್ಲಿ ನಾವು ಬರೋತ್ನ ದಾರ್ಯಾಗ ಒಂದು ಹೆಣ ಬಿದ್ದಿತ್ತು, ಸುಮ್ಮನೆ ಬಿದ್ದಿತ್ತು, ಬರಿ ಮೇಲೆ ಇತ್ತು. ಕೊಳ್ಳಾಗ ಲಿಂಗ ಇತ್ತಂದ್ರೆ ಲಿಂಗಾಯತರೇ ಬರ್ತಿದ್ರು, ಕೊಳ್ಳ ಪ್ಲಸ್ ಏನಾದ್ರೆ ಕ್ರಿಶ್ಚಿಯನ್ರೇ ಬರ್ತಿದ್ರು, ಇದಕ್ಕೆ ಉದ್ದ ದಾಡಿಯರಿ ಇದ್ರೆ ಮುಸ್ಲಿಮ್ರೇ ಬರ್ತಿದ್ರು. ಇದಕ್ಕೆ ಏನೂ ಇಲ್ಲ. ಹೆಂಗೆ ಮಣ್ಣು ಮಾಡೋದು ಇದಕ್ಕೆ? ನಾವು ಲಿಂಗಾಯತರು ವೀರಶೈವರು ತಿಳ್ಕೊಂಡ್ರೆ ನಮ್ಮ ಧರ್ಮದಕ್ಕೆ ಅನುಗುಣವಾಗಿ 8ನೇ ತಿಂಗಳಿಗೆ ಅಂದ ತಾಯಿ ಗರ್ಭಕ್ಕೆ ಅಂದ ಲಿಂಗ ಧಾರಣ ಮಾಡ್ತಾರ. ಮೊದಲ 8 ತಿಂಗಳದಾಗ ಹುಟ್ಟಿದ್ದೆ ಅಂದ ಉಳಿತಾವ. ಏನ್ರಿ 8 ತಿಂಗಳದಾಗ ಹುಟ್ಟಿದ್ದು ಉಳಿಯಲ್ಲ, ಏನ 7ರಾಗ ಹುಟ್ಟಿದ್ದು ಉಳಿತಾವ. ಅಪ್ಪಿ ತಪ್ಪಿದ ಗಡಬಡ ಮಾಡಿ ಬತ್ತು ಹೊರಗ ಬದುಕಲಿದು. 9ರಾಗಿಂದ ಹುಟ್ಟಿದ್ದೆ ಅಂದ ಬದುಕ್ತಾವ, 7 ತಿಂಗಳದಾಗಿಂದ ಹುಟ್ಟಿದ್ದೆ ಅಂದ ಬದುಕ್ತಾವ, ಆದ್ರೆ 8ರಾಗಿಂದ ಹುಟ್ಟಿದ್ದೆ ಅಂದ ಬದುಕಂಗಿಲ್ಲ. ಯಾಕ 8 ತಿಂಗಳದ ಒಳಗ 8ನೇ ತಿಂಗಳ ತಾಯಿ ಗರ್ಭದೊಳಗಿದ್ದಾಗ ನಮಗೆಲ್ಲ ಭಗವಂತ ಬಂದು ದರ್ಶನವನ್ನು ಕೊಟ್ಟಾನ. ನಾವೆಲ್ಲ ಪರಮಾತ್ಮನ ಪಾದ ಮುಟ್ಟನ್ನು ಆಣಿ ಮಾಡಿ ಬಂದೀವಿ. ಏನಂತ ಆಣಿ ಮಾಡಿ ಬಂದೀವಿ? ಹೇ ಪರಮಾತ್ಮ, ಒಂದಲ್ಲ ಎರಡಲ್ಲ 84 ಲಕ್ಷ ಜೀವರಾಶಿಗಳೊಳಗ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅಂತಕ್ಕಂಥನ್ನು ಕೊಟ್ಟು ನನ್ನನ್ನು ಈ ಭೂಮಿಗೆಂದ ಕಳಿಸ್ಲಕತ್ತಿದಿ. ಈ ಭೂಮಿಗೆಂದ ಹೋದ ಬಳಿಕ ಇನ್ನಿತರ ಜೀವಿಗಳು ಜೀವನ ಕಳೆದಂಗೆ ನಾ ಕಳೆಯಂಗಿಲ್ಲ. ಹಾಗಾದ್ರೆ ನಾನು ಹೆಂಗೆ ಜೀವನ ಕಳಿತೀನಿ ಎತ್ತಿಕೊಂಡ್ರೆ ಸದಾಕಾಲ ನಿನ್ನ ಧ್ಯಾನದ ಒಳಗಿರ್ತೀನಿ, ನಿನ್ನ ನಾಮಸ್ಮರಣೆ ಒಳಗಿರ್ತೀನಿ, ನಿನ್ನ ಆರಾಧನೆ ಒಳಗಿಂದ ಇರ್ತೀನಿ, ದಾನ ಧರ್ಮಾದಿಗಳನ್ನು ಮಾಡ್ತೀನಿ, ಪರೋಪಕಾರ ಪುಣ್ಯಾದಿಗಳನ್ನು ಮಾಡಿ ಆ ಪುಣ್ಯದ ಗಂಟೆ ಕಟ್ಟಿಕೊಂಡು ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ ತಂದು ನಾವೆಲ್ಲ ಪರಮಾತ್ಮನ ಪಾದ ಮುಟ್ಟೆನ ಆಣಿ ಮಾಡಿ ಬಂದಿವಿ. ನಮಗೆ ಯಾರಿಗ್ಯಾರ ನೆನಪದೇನ್ರಿ?
ನಮ್ಮ ಯಾರಿಗೂ ಕೂಡ ನೆನಪಿಲ್ಲ. ಯಾಕೆ ನೆನಪಿಲ್ಲ ಅಂತಕೊಂಡ ಕೇಳಿದ್ರ ತಾಯಂದ್ರಿಗಂದ ಗೊತ್ತಾಕದೆ ಅವ ನೀವು ಹೆರಿಗೆ ಆಗ್ತಕ್ಕಂಥ ಪ್ರಸಂಗದೊಳಗೆ ಒಂದರೆ ಕೂಸು ಭೂಮಿ ಬಿದ್ದು ಕೂಡನ ಶಿವ ಶಿವ ತಗೊಂಡು ಹುಟ್ಟಿದ್ ಕೇಳಿರಿ ಕೇಳಿರಿ. ಒಂದರೆ ಅಂದ್ರೆ ಜಗದೀಶ್ವರ ಜಗದೀಶ್ವರ ಅಂತ ಹುಟ್ಟಿದ್ ಕೇಳಿರಿ ಏನ್ರಿ? ಮಲ್ಲಯ್ಯ ಮಲ್ಲಯ್ಯ ಅಂತ ಒಂದರೆ ಹುಟ್ಟ್ಯಾವ, ಭೂಮಿಗೆ ಬಿದ್ದು ಕೂಡನೆ ಚಾ ಚಾ ಚಾ. ಯಾಕಂದ್ರೆ ನೀವು ತೆಂಬಿಗಟ್ಲೆ ಚಾ ಕುಡ್ದು ಹಡ್ದಿರ್ತೀರ ಅವಕ್ಕೆ. ಅವು ಭೂಮಿಗೆ ಬಿದ್ದು ಕೂಡನ ಅದನ್ನ ನಾ ಏನು ಮಾತು ಕೊಟ್ಟಿನಿ ಅನ್ನೋದು ಅದು ತಂತಾನೆ ಮರ್ತು ಬಿಡ್ತದೆ ಕೂಸ. ಯಾಕಿದು ಕೂಸು ಅಂದ್ರೆ ಶಿವ ಅನ್ನೋದನ್ನು ಮರಿತು, ಹರ ಅನ್ನೋದನ್ನು ಮರಿತು ಏನ್ರಿ? ನಮ್ಮ ಜೀವನ ಹೆಂಗಾಗ್ಯದ ತಿಳ್ಕೊಂಡು ಕೇಳಿದ್ರೆ ಸುಮ್ಮೊಂದು ಹಾಸ್ಯಕ್ಕೆ ಅಂತ ಹೇಳ್ತಿದ್ದೆ. ಯಾವನೋ ಒಬ್ಬವ ಎಂದೂ ಹೋಲಾರ್ದವ ಅತ್ತಿ ಮನೆ ತಯಾರದ್ನತ್ ಅಂದ್ರೆ ಹೆಂಡತಿ ತವ್ರ ಮನೆಗೆ ರೀ. ಬಾಪ್ ಮನ್ಯಾಗ ಅಂದ ಹೆಂಡತಿಗೆ ಅಂದ, ಏನ ಯಾಕೋ ನನಗೆ ನಿಮ್ಮ ಅವ್ನ ನೋಡಂಗಾಗ್ಯದ, ನಿಮ್ಮವನ ಜೀವ ನೆನಸ್ಲಕತ್ತದ ಅಂದ ಹಳೆ ಗಂಡ. ಆಕಿಗೆ ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ ಹೆಣ್ಮಕ್ಳಿಗೆ ತವ್ರ ಮನೆ ಅಂತಂದ್ರೆ ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ. ತವ್ರ ಮನೆಗೆ ಹೋಗೋದಾರ ಬಿಡ್ರಿ, ತವ್ರ ಮನೆ ಕಡೆ ಒಂದು ನಾಯಿ ಬಂದ್ರು ಅದಕ್ಕೆ ಅಟ್ಟು ಕಾಳಜಿ ಮಾಡ ಹೆಣ್ಮಕ್ಳು. ಎಷ್ಟು ಕಾಳಜಿ ಮಾಡ್ತೀವಿ ಅದಕ್ಕೆ, ಅವ್ವ ಇದು ನಮ್ಮ ಮನೆ ಮಗ್ಗಲ್ದೆ ನಾಯಿ ಅಂತಂದು ಕೈಯಾಡಿಸಿ ರೊಟ್ಟಿ ಹಾಕಿ ಬೇಡ. ಆ ಓಣ್ಯಾಗ ಬಂದಿರ್ತಾನೆ ನಿಮ್ಮ ತವ್ರ ಊರವ, ಆ ಓಣ್ಯಾಗ ಬಂದವನು ಯಾರೇ ಹೇಳಿರ್ತಾರೆ ನಿಮ್ಮ ಊರವ್ರು ಬಂದಾರ ರೀ ಅಲ್ಲೇ ತೊಗೊಂಡು ಹೇಳಿದ್ರೆ ಅವನಿಗೆ ಮುಂಜಾನೆದ್ದು ನಾಷ್ಟ ಕರೆದು ಬೊಗಣಿಗಟ್ಲೆ ಉಪ್ಪಿಟ್ಟು ಮಾಡಿ ಏನ್ರಿ ಅದಕ್ಕೆಂದ ಉಪ್ಪಿಟ್ಟು ತಿನ್ನಿಸು ಗೊತ್ತ ಹೆಣ್ಣ ಅವು ಹೆಂಗ ಇಲ್ಲವ್ವ ನಿಮ್ಮವ್ವ ನಿಂದೇ ಚಿಂತೆ ಮಾಡ್ಲಾಗ ಇವ್ರವ್ ಇವನಿಗೆ ಯಾಕೆ ಬೆಟ್ಟಾಕಳ ಬೆಟ್ಟಾಗಿರ್ತಾಳಂದ್ರೆ ನೀವು ಬೆಟ್ಟ. ಅವ ಹೇಳವ ಉಪ್ಪಿಟ್ಟು ಮುಗ್ಯತನ, ನಿಮ್ಮವ್ವ ನಿನ್ನೆ ನೆನೆಸ್ಲಕತ್ತಾಳವ ನಿನ್ನ ಚಿಂತೆಗ, ನಮ್ಮಪ್ಪ ನಿನ್ನ ಚಿಂತೆಗೆ, ಎಲ್ಲ ಮನೆ ಮಂದಿ ನಿನ್ನ ಚಿಂತೆನೆ, ಅವ್ರದ್ದೇನು ಚಿಂತೆನೇ ಇಲ್ಲ ಏನ್ರಿ. ತವ್ರ ಮನೆ ಅಂದ್ರೆ ಅಟ್ಟು ಪ್ರೀತಿ ಹೌದಲ್ರಿ. ಯಾರೇ ಬಂದ್ರ ಹೋದ್ರ ತವ್ರ ಮನೆ ಕಡೆಯವ್ರು ಬಂದ್ರ ಹೋದ್ರ ಬೇಡ ತವ್ರ ಮನೆಗೆ ಹೋಗೋದನ್ರಿ, ಹಿಂಗೆಲ್ಲ ಭಾಳ ಎಲ್ಲರ ಹಸಿವಾಯಿತು ಅಂದ್ರೆ ಊಟ ಮಾಡ್ಲತ್ತಂದು ನಡ್ಕೋತ ಹೋಗೋದು ಊರಿತ್ತದು. ಒಂದು 40-50 ರೊಟ್ಟಿ ಮಾಡಿ ಕಟ್ಟಿ ಕೊಟ್ಲು, ಪಲ್ಯ ಗಿಲ್ಲೆ ಎಲ್ಲ ಮಾಡಿ ಕಟ್ಕೊಂಡು ಬೊತ್ತಿ ತಲೆ ಮ್ಯಾಗ ಇಟ್ಕೊಂಡು ಅತ್ತಿ ಊರಿಗೆಂದ ಬಂದ ದಾರ್ಯಾಗೆಂದ ಹಸಿವೆ ಆಯಿತು, ಊಟ ಮಾಡ್ದ 45 ರೊಟ್ಟಿ ಒಮ್ಮೆ ಉಣ್ತಿದ್ದೀವ. ಅತ್ತಿ ಮನೆಗೆ ಬಂದ, ಅತ್ತಿ ಮನೆಗೆ ಬಂದ ಬಳಿಕ ನಿಮ್ಗೊಂದು ಆಶ್ಚರ್ಯದ ಮಾತು ಹೇಳ್ತೀನಿ. ಹಳೆ ಅತ್ತಿ ಮನೆಗೆ ಬಂದಂದ್ರೆ ಅತ್ತಿ ಭಾಳ ಹುರುಪ, ಇರ್ಲಾರ್ದ ಸೀರೆ ಉಟ್ಕೊಂಡು ಇದ್ದೇ ಇದ್ದು ಬಂಗಾರ ಹಾಕ್ಕೊಂಡು ಹಳೆ ನಿದ್ರಿಗೆ ಆ ಕಡೆದಿಂದ ಈ ಕಡೆ, ಈ ಕಡೆದಿಂದ ಆ ಕಡೆ ಹಳೆದ್ರು ಕಾಫಿ ಕುಡಿತೀರೇನು ಚಹಾ ಕುಡಿತೀರೇನು ಏನ್ರಿ. ಯಾವಾಗಿಂದ ಹಳೆ ಬಂದನ ತಂದು ಅತ್ತಿಗೂ ದೊಡ್ಡ ಖುಷಿ, ಎಂದೂ ಬರ್ಲಾರ್ದ ಹಳೆ ಬಂದನ. ಪಾಪ ಮತ್ತು ಊಟ ಗೀಟ ಮಾಡಿ ಮಲ್ಕೊಂಡ ಮಾತಾಡಿ ಮುಂಜಾನೆ ಎದ್ದ ಹೇಳುದ್ರಾಗ ಎಂದೂ ಬರ್ಲಾರ್ದ ಹಳೆ ಬಂದನ ತಿಕ್ಕೊಂಡು ಬ್ಯಾಳಿಗೆ ಹಾಕೋದು, ಬ್ಯಾಳಿಗೆ ಹಾಕಿ ಕರಿಗಡ ಮಾಡೋದು.
ಬರ್ರಿ ಎಳೆದ್ರು ಊಟ ಮಾಡಕತ್ತೀರಿ ಬರ್ರಿ ಎತ್ತಿಕೊಂಡೊಂದು ಕರೆದು ಕರೆದ ಬಳಕೆ ಅಂದ್ರೆ ಹಳೆ ಊಟಕ್ಕೆ ಕೂತ ಇದು ಸ್ವಲ್ಪ ಉಣ್ತದೇನತ್ತಂದು ಮೊದಲೊಂದು 5 ಕರಿಗಡುಬು ನೀಡಲು. ಅವು 5 ಕರಿಗಡುಬು ಎದಕ್ಕೆ ಹತ್ಬೇಕು ಅವನಿಗೆ? ಹೊಲ್ದಾಗ ದುಡಿಯೋ ಮನುಷ್ಯ ಅವ. ಮತ್ತೈದು ನೀಡಲು, ಮತ್ತೈದು ನೀಡಲು, ಹಿಂಗೆ ನೀಡ್ಕೋದು ಕಮ್ಮಿ ಕಮ್ಮಿ ಒಂದು 75 ಕರಿಗಡುಬು ತಿಂದ. ಏನ್ರಿ 75 ಕರಿಗಡುಬು? ಅದು ಏನು ಸಣ್ಣ ಮಾಡಿದ್ದಿಲ್ಲ ಆಕಿ, ಬೇಸಿ ಹೆಗ್ಗಣದಂತವು ಮಾಡಿದ್ ಅಂತ ಕರಿಗಡುಬು 75 ಕರಿಗಡುಬು ತಿಂದ. ತಿನ್ಕೊಂತಂದ ಅತ್ತಿಗೆ ಅಂದ ಕೇಳ್ದ, ಅತ್ತಿ ಇವಕ್ಕೆ ಏನತ್ತಾರ್ರಿ ಎಂದ. ಅವನಿಗೆ ಕರಿಗಡಬ ಬಂದ್ರೆ ಗೊತ್ತಿಲ್ಲ ಪಾಪ, ಅವ ಹುಟ್ಟುದ ಬಳಕೆ ಕರಿಗಡಬೆ ತಿಂದಿದ್ದಿಲ್ಲ ಅವ. ಅತ್ತಿ ಎಂದೂ ಇಲ್ಲಾರ್ದ ಹಳೆ ಬಂದನ ತಂದು ಕರಿಗಡ ಮಾಡ್ಯಾಳ, ತಿನ್ಕೊಂತ ಅಂದ. ಅತ್ತಿ ಇವಕ್ಕೆ ಏನತ್ತಾರ್ರಿ ಎಂದ. ಅಯ್ಯ ಎಳೆದರು ಅವಕ್ಕೇನಂತಾರಿ, ಕರಿಗಡ ಬತ್ತಾರ. ಇನ್ನು ನನಗೆ ಅಟ್ಟ ಹೂರ್ಣ ರುಬ್ಲಕ್ ಬರಂಗಿಲ್ಲ ರೀ, ನಂದು ವಯಸ್ಸು ನಿಂತದೀಗ, ನನಕ ಚಂದ ನಿಮ್ಮ ಹೆಂಡ್ತಿನ ಮಾಡ್ತಾಳ ಅಂದ್ರೆ ನನ್ನ ಮಗಳು ಮಾಡ್ತಾಳ, ಮಾಡಿಸ್ಕೊಂಡು ತಿನ್ರಿಲ್ಲ ಅಂತಂದು ಹ್ಞೂ ರೀ ಅತ್ತಿ ಎತ್ತಿ ಕುಣಂದು ಊಟ ಗೀಟ ಎಲ್ಲ ಮಾಡ್ದ. ಮಾಡಿ ಅತ್ತಿ ನಾ ಹೋಗಿ ಬರ್ತೇನೆ ರೀ ಊರಿಗೆ, ಯಾಕಂದ್ರೆ ಹೊಲದ ಕಡೆ ಕೆಲಸ ಅದ, ಒಬ್ಬಂಟಿಗೆ ಮನುಷ್ಯ, ಅದಕ್ಕೆ ನಾ ನಡಿತೀನಿ ರೀ ಅಂದ. ಆಯ್ತು ರೀ ಹೇಳಿದವರು, ನನ್ನ ಮಗಳಿಗೆ ಚಂದ ನೋಡ್ಕೋರಿ, ಹಂಗೆ ಹಿಂಗೆ ಏನು ಮಗಳ ಬಗ್ಗೆ ಹೇಳಲ್ಲು, ಆಯ್ತು ಬಿಡ್ರಿ ಚಿಂತೆ ಬಿಡ್ರಿ ತಿಳ್ಕೊಂಡಂದು. ಪಾಪ ಇವ ಏನು ಮಾಡ್ದ, ಚೀಲ ತೊಗೊಂಡು ಇನ್ನೇನು ಬಾಗಿಲು ಹೊರಗೆ ಕಾಲಿಡ್ತಿದ್ದ, ಏನೋ ನೆನಪಾಯ್ತು. ಮತ್ತೆ ಹೊಳ್ಳಿ ಅತ್ತಿ ಬಳಿ ಬಂದ. ಅತ್ತಿ ಅಂದ, ಏನ್ರಿ ಅಂದ. ಅವಕ್ಕೆ ಏನತ್ತಾರ್ರಿ ಅಂದ. ಪಾಪ ಇದಕ್ಕೆ ನೆನಪು ಹೋಗಿತ್ತು. ಅವಕ್ಕೇನತ್ತಾರ್ರಿ ಅಂದ. ಅಯ್ಯ ಅವಕ್ಕೇನಂತಾರಿ, ಕರಿಗಡ ಬತ್ತಾರ ಅಂದ್ಲಕ್ಕಿ. ಇವ ವಿಚಾರ ಮಾಡ್ದ, ಇದು ಇಟ್ಟೆ ಕೇಳಿಬಿಟ್ನಿ ಅಂತಂದ್ರೆ ಊರಿಗೆ ಹೋಗುತ್ತಾ ನೆನಪು ಉಳಿಯಲ್ಲ. ಮೊದಲೇ ಹಳ್ಳಿ ಮನುಷ್ಯ ಅವ, ಸಾಲಿ ಕಲ್ತಾವಲ್ಲ, ಇದು ನೆನಪು ಉಳಿಯಂಗಿಲ್ಲ. ಹೋದ ಕೂಡಲೇ ಮಾಡಿಸ್ಕೊಂಡು ತಿನ್ಬೇಕಂದ್ರೆ ಏನು ಮಾಡಬೇಕು, ಇಲ್ಲಿದಿಂದ ಎಲ್ಲ ಚಲೋ ಮಾಡೋದು. ಎಲ್ಲಿದಿಂದ? ಅತ್ತಿ ಮನೆದಿಂದ. ಏನತ್ತ? ಕರಿಗಡಬ. ಅತ್ತಿ ಮನೆದಿಂದ ಚಲೋ ಮಾಡ್ದಿವ ಅನ್ಕೋಂತಂದ ಬಂದ್ಲಾಕತ್ತ ಕರಿಗಡಬ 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 ಕರಿಗಡಬ. ರಮ್ಮ ಒಮ್ಮೆ ಕರಿಬಡಿಗೆ ಕರಿಬಡಿಗೆ ನಾವು ನಾಳೆ ಒಳ್ಳಾರ್ದಕ್ರಿ ನೆನಪು ಹೋಗಿ ಒಮ್ಮೆ ಕರಿಗಡ ಅಮ್ಮ ಕರಿಗಡಬನ. ಯಾವಾಗಿಂದ ಕರಿಗಡಬ ಅನ್ಕೋತ ಊರಿಗೆ ಬಂದ, ಊರು ಸಮೀಪ ಅಂದ್ಕೊಂಡು ಮತ್ತೆ ಊರನ್ನವ್ರು ಮಾತಾಡ್ತಾರೆ, ಯಾಕೆ ಒಮ್ಮಲೆ ಎಲ್ಲಿಗೆ ಹೋಗಿದೆ ಕರಿಗಡಬ ಕರಿಗಡಬ. ಅವ್ನು ಒಟ್ಟು ಊರ ಹೆಸರು ಹೇಳಲ್ಲ, ಒಟ್ಟು ಕರಿಗಡಬ ನಾವು. ಯಾವಾಗಿಂದ ಕರಿಗಡಬ ಅನ್ಕೋತ ಅಂದ ಊರಿಗೆ ಬಂದ. ಬರುದ್ರಾಗಿಂದ ಊರಾಗ ದೊಡ್ಡ ಅಗಸಿ, ಆ ಅಗಸ್ಯಾಗ ಒಂದು ಕಲ್ಲು ಹಾಕಿರ್ತಾರೆ ನೋಡ್ರಿ ನೀವು, ಆ ಬ್ರಹ್ಮನ ರುಂಡತ್ತಂತದ. ಅಗಸ್ಯಾಗಿಂದ ಕಲ್ಲು ಹಾಕಿದ್ರೆ ಮ್ಯಾಕ್ ಮಾರಿ ಮಾಡಿ ಕರಿಗಡಬ ಕರಿಗಡಬ ಕರಿಗಡ ಅನ್ಕೋತ ಬರ್ತಿತ್ತು. ಅದು ಕಲ್ಲಿಗೆ ಎಡವಿ ನೆಲಕ್ಕೆ ದಪ್ಪನ ಬಿತ್ತು. ಬಿದ್ದು ಕೂಡಲೇ ಉಯ್ಕತ್ತು. ಅದು ಉಯ್ಕನ ಅದು ಕರಿಗಡಬ ಅಲ್ಲೇ ಉಳಿತು ಅಗಸ್ಯಾಗ. ಏನ್ರಿ ಅಗಸಿದ ಉಯ್ಕ್ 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 ಅನ್ಕೋತೆ ಊರಾಗ ಬಂದ. ಯಾರೇ ಮಾತಾಡ್ಸೋರು, ಯಾಕೆ ಒಮ್ಮಲೆ ಏನಾಗ್ಯದ ಹಿಂಗ್ಯಾಕೆ ಮಾಡ್ಲಕತ್ತಿದೆ, ಉಯ್ಕ್ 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 ಹಂಗೆ ಅನ್ಕೋತ ಮನೆಗೆ ಬಂದ. ಬರೋದ್ರಾಗ ಹೆಣತಿಗೆ ದೊಡ್ಡ ಖುಷಿ, ನನ್ನ ಗಂಡ ತವ್ರ ಮನೆಗೆ ಹೋಗಿ ಬಂದಾನ. ಕಾಲಿಗೆ ನೀರು ಎತ್ತ ಹಿಡ್ಕೊಂಡು ನಿಂತಾಳ, ಕಾಲಿಗೆ ನೀರು ಕೊಟ್ಲು, ಕಾಲು ತೊಳ್ಕೊಂಡ. ಯಾಕ್ರಿ ನಮ್ಮವ್ವ ಆರಾಮದಾಳ, ನನ್ನ ಹುಚ್ಚಿ ಆರಾಮದಾಳ, ಮತ್ತು ನಿಮ್ದೆಲ್ಲ ವ್ಯವಸ್ಥೆ ವ್ಯವಸ್ಥೆ ಹಂಗೆ ಮಾಡಿದೆ. ಏ ಹುಚ್ಚಿ ಅಂತ ವ್ಯವಸ್ಥೆ ಮಾಡಲಿ ಇವತ್ತು ಮುಂಜಾನೆ. ಏನು ಮಾಡ್ಯಾಳ? ಉಯ್ಕ್ ಮಾಡಿದ್ಲು. ಏನು ಮಾಡ್ಯಾಳ ಅಂದ್ರೆ ಉಯ್ಕ್ ಮಾಡ್ಯಾಳ. ಆಕಿನಕ ನೀನೇ ಚಂದ ಮಾಡ್ತೇತ, ಇವತ್ತು ಎಟ್ಟ್ಯಾಕೆ ಖರ್ಚು ಬರಲ್ದಕ್ಕ, ನೀ ಹೇಳು ಬರೆದು ಕೊಡು, ನಾ ತಂದು ಕೊಡ್ತೀನಿ, ನನಗೆ ಒಟ್ಟು ಉಯ್ಕ್ ಮಾಡು. ಈಕೆ ಅಂದ್ಲು, ಅದ್ರ ಹೆಸರೇ ಕೇಳಿಲ್ಲ. ಏನ್ರಿ ಅದ್ರ ಹೆಸರೇ ಕೇಳಿಲ್ಲ, ನಾ ಎಲ್ಲಿದ್ ಮಾಡಲಿ ಉಯ್ಕ?
ಅಲ್ಲ, ನಿಮ್ಮ ಮೌನಿ ಹೇಳ, ಆಕಿನಕಿಂತ ನೀನೇ ಚಂದ ಮಾಡ್ತೇತ, ಇವತ್ತು ಒಟ್ಟು ನನಗೆ ಏನು ಮಾಡ್ತೇ ಗೊತ್ತಿಲ್ಲ, ಇವತ್ತು ಹುಂಕ್ ಮಾಡ್ಬೇಕು ನೀ. ಆಕೆ ಅಂದ್ಲು, ನಿಜವಾಗ್ಲೂ ನನಗೆ ಹುಂಕ್ ಅಂದ್ರೆ ಗೊತ್ತಿಲ್ಲ ಅಂತ ಆಕೆ ಅಂತಾಳೆ. ಗೊತ್ತಿದ್ದನು ಗೊತ್ತಿಲ್ಲ ಅಂತಿದೆ ಅಂತ ತಿತ್ತಿದಿಲ್ಲ ಅತ್ತಿ ನಾವು. ನೀ ತಿತ್ತಿದೆ ಈಗಿಲ್ಲ ಅತ್ತಿ ನೀನು. ಇಲ್ರಿ ನಿಜವಾಗ್ಲೂ ಕೂಡ ನನಗೆ ಮಾಡಕ್ಕೆ ಬರಲ್ಲ, ನನಗೆ ಅದು ಗೊತ್ತೇ ಇಲ್ಲ ಹೆಸರು ಅತ್ತಕ್ಕೆ. ಏನು ನೀ ಅಲ್ಲ ಮಾಡ್ಕೊಂಡು ಗಂಡಗೆ ಮಾಡಿ ತಿನ್ಸಂಗಿಲ್ಲ ಅಂದ್ರೆ ಯಾರಿಗೆ ತಿನ್ಸಕ್ಕಿದೆ? ಹೇಳಕತ್ತಿ ನಿನಗೆ ಸೀದಾ ಮಾಡಿ ಮಾಡಿ ಇವತ್ತು ಒಟ್ಟು ಏಟತ್ತಿದ್ರು ಉಂಕ್ ಮಾಡು. ಇಲ್ರಿ ನಿಜವಾಗ್ಲೂ ನನಗೆ ಉಂಕ್ ಅಂದ್ರೆ ಗೊತ್ತಿಲ್ಲ, ಗೊತ್ತಿದ್ದನು ಗೊತ್ತು ಹಂಗೆ ಬಡಗಿ ತೊಗೊಂಡು ಹೇಳ್ತೀವಿ. ಪಾಪ ಹೆಣ್ಮಗಳು ಹೊಡಿ ಹೊಡಿ ಹೊಡಿತಿದ್ದು ಮುದುಕಿ ಹೆಣ್ಮಗಳು ಇದರಿಂದ ಬಚಾವ್ ಬಚಾವ್ ಅಲ್ಲಕತ್ತ. ಈಕೆ ಒಂದು ಸಾವನ್ ಚೀರ್ ಚೀರ್ ಹೇಳಿದ್ರೆ ಮಗ್ಗಲ್ದಾಗ ಒಂದು ಮುದುಕಿತ್ತು. ಅವು ಮುದುಕಿಯರಿಗಿಂತ ಜಗಳ ಅಂದ್ರೆ ಬೇಕು ಅವು. ಏನ್ರಿ ಮುರಿಲಕ್ಕರೆ ಬೇಕು, ಮತ್ತೆ ಹಚ್ಚಕ್ಕರೆ ಬೇಕು. ಏನ್ರಿ ಪಾಪ ಮಗ್ಗುಲು ಮನೆ ಮುದುಕಿ ಒಂದು ಸಾವನು ಓಡಿ ಬತ್ತು. ಏ ತಮ್ಮ ಯಾಕೆ ಹೊಡ್ಲಕತ್ತಿ, ಏ ತಮ್ಮ ಹೆಣ್ಮಗಳಿಗೆ ಅಂದ್ರೆ ಯಾಕೆ ಹೊಡ್ಲಕತ್ತಿದೆ, ಬುದ್ಧಿಗಿದಿ ಎಲ್ಲಿ ಇಟ್ಟಿದ್ದೀನಿ, ಹೆಣ್ಮಕ್ಳಿಗೆ ಹೆಂಗೆ ಹೊಡಿತಾರ ಹುಚ್ಚ ಸರಿ ಇಲ್ಲ ಎತ್ತಿಕೊಂಡು ಕೈಯಲ್ಲಿ ಬಡಗಿ ಕಸ್ಕೊಂಡು ನೋಡಿಲಿ ಹೆಂಗೆ ಹೊಡೆದಿದ್ದು ಪಾಪ ಹೆಣ್ಮಗಳು ಬೆನ್ನಾಗ, ನೀ ಹೊಡೆದಿದ್ದು ಒಂದೊಂದು ಏಟಂದ್ರೆ ಕರಿಗಡಬ ಉಬ್ದಂಗೆ ಉಬ್ಬ್ಯಾವ ಆತಿದ್ ಮುದುಕಿ. ಯಪ್ಪೋ ಕರಿಗಡಬೋ ಯಪ್ಪ ದೇವ್, ಏನ್ರಿ ಕರಿಗಡಬೋ ಯಪ್ಪ ಅಂದ. ಅವಾಗಕ್ಕೆ ಹಿಡ್ತಾನೆ ಹೊಡೆಸ್ಕೊಂಡಿಲ್ಲ, ತಿರುಗಿ ನಿಂತು ಕೊಟ್ಲೈತೆ ಆಟ. ತಿರುಗಿ ಕೊಟ್ಲಕ್ಕೆ ಹೆಂಡತಿ ಗಂಡ ಯಾಕ ಅಂದ, ಅಲ್ಲ ಕರಿಗಡ ಬಂದ್ರೆ ಇಟ್ಟು ತಿನ್ನು ನಿನಗೆ ಮಾಡಿ ತಿನ್ನಿಸ್ತಿದ್ದೆ, ಉಯ್ಕಂದ್ರೆ ಯಾರು ತಿನ್ನಿಸ್ಬೇಕ್ರಿ? ಆ ಇದು ಕರಿಗಡಬ ಅಗಸಿಯಾಗೆ ಉಳಿದಿತ್ತಿದ್ರು. ಅಲ್ಲ ಕರಿಗಡ ಬಂದ್ರೆ ಇಟ್ಟು ತಿಂಗ್ ಮಾಡಿ ತಿನ್ನಿಸ್ತಿದ್ಲು, ಉಯ್ಕಂದ್ರೆ ಯಾರು ತಿನ್ನಿಸ್ಬೇಕ್ರಿ? ನಮ್ಮ ಮನುಷ್ಯನ ಜೀವನ ಕೂಡ ಹೆಂಗಾಗ್ಯದ ಕೂಡ ಕೇಳಿದ್ರ, ತಾಯಿ ಗರ್ಭದೊಳಗೆ ಇದ್ರ ಭೂಮಿಗೆ ಬರುವವರೆಗೂ ಕೂಡ ಶಿವ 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 ಅನ್ಕೋತಂದ ಬಂದೀವಿ. ಪರಮಾತ್ಮನಿಗೆ ಅಂದ ಮಾತು ಕೊಟ್ಟಿವಿ, ನಿನ್ನ ಧ್ಯಾನ ಮಾಡ್ತೀನಿ, ನಿನ್ನ ಆರಾಧನೆ ಮಾಡ್ತೀನಿ, ನಿನ್ನ ಪೂಜೆ ಪುನಸ್ಕಾರಗಳನ್ನು ಮಾಡಿ ದಾನ ಧರ್ಮಾದಿಗಳನ್ನು ಮಾಡಿ ಅಂದ ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ ತಗೊಂಡು ಹೇಳಿ ಬಂದಿರತಕ್ಕಂಥ ವ್ಯಕ್ತಿ ತಾಯಿ ಗರ್ಭದಿಂದ ಭೂಮಿಗೆ ಬರುತ್ತಾನೋ ಶಿವ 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 ಅನ್ಕೋತ ಬಂದು ಯಾವಾಗ ತಾಯಿ ಗರ್ಭದಿಂದ ಭೂಮಿಗೆ ಬಿತ್ತೋ ಇದು ಶಿವನೂ ಮರೆತು ಎಲ್ಲನೂ ಕೂಡ ಮರೆತು. ಎದರ ಸಲುವಾಗಿ? ಎದರ ಸಲುವಾಗಿ? ವಿಷಯಾದಿಗಳ ವಾಸನೆ ಮೂಗಿಗೆಂದು ಬಡಿದು ಇದು ದೇವರನ್ನೇ ಮರೆತು ಬಿಡ್ತು. ನಾನು ಯಾರು, ನಾನು ಎಲ್ಲಿದಿಂದ ಬಂದೀನಿ, ನಾನು ಏನು ಮಾಡಬೇಕಾಗದೆ ಅನ್ನುವಂಥದ್ದು ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಅಂದ ಮರೆತು ಬಿಟ್ಟ. ಯಾವ ವಿಷಯ ಹೇಳಿದ್ರಲ್ಲ ಏನ್ರಿ, ಹುಚ್ಚಿರಪ್ಪ ಅಂತ ಹೇಳದ್ನಲ್ಲ, ಯಾವಾಗ ನಮ್ಮದು ಹತ್ತಿಕೊಂಡಂತೀವಿ ಅದು ಯಾವುದು ಕೂಡ ನಮ್ಮದು ಅಲ್ಲಲ್ರೇ, ನಾವು ಯಾವ್ದು ಅಲ್ಲ ಹತ್ತಿಕೊಂಡಂತೀವಿ ಅದೇ ನಮ್ಮದು ಹತ್ತಿಕೊಂಡಂತ ಹೇಳಿದ್ರಲ್ಲ, ನಮ್ಮದು ಅಲ್ಲಾಗಿರ್ತಕ್ಕಂಥ ವಿಷಯ ಆ ಮಗುವಿನ ಮೂಗಿಗೆಂದ ಬಡಿದು ಏನ್ರಿ ಅದು ಶಿವ ಅನ್ನೋದನ್ನು ಮರ್ತದ, ಹರ ಅನ್ನೋದನ್ನು ಮರ್ತದ, ದೇವರು ದಿಂಡ್ರು ಅನ್ನೋದನ್ನು ಮರ್ತದ. ನಾವು ಈ ಭೂಮಿಗೆ ಅಂದ ಬಂದಿರ್ತಕ್ಕಂಥ ಬರೇ ಮನುಷ್ಯರಾಗಿ ಅಂದ ಉಳಿಲಿಕ್ಕೆ ಅಂತ ಬಂದಿರತಕ್ಕಂಥವ್ರಲ್ಲ.
ನಾವೆಲ್ಲ ಈ ಭೂಮಿಗೆ ಎದಕ್ಕೆ ಬಂದೀವಿ ಎತ್ತಿಕೊಂಡ ಕೇಳಿದ್ರ, ಭಗವಂತನ ಆರಾಧನೆ ಮಾಡಿ ನಾವೇ ಸ್ವತಃ ಭಗವಂತ ಆಗ್ಲಿಕ್ಕೆ ಬಂದಿರತಕ್ಕಂಥವ್ರು. ಇವತ್ತು ಬಸವಣ್ಣನವರಿಗೆ ಅಂದ್ರೆ ಜಗತ್ತೇ ಪೂಜೆ ಮಾಡ್ತದಲ್ರಿ. ಬಸವಣ್ಣಗೆ ಅಂದ್ರೆ ಜಗತ್ತೇ ಯಾಕೆ ಪೂಜೆ ಮಾಡ್ತದ? ಅವರು ತಾಯಿ ಗರ್ಭದೊಳಗಿಂದ ಬಂದವರು. ಅವರು ನಿಮ್ಮ ಹಾಗೆ ನನ್ನ ಮದುವೆ ಮಾಡಿಕೊಂಡು ಒಂದಲ್ಲ ಎರಡು ಮದುವೆ ಮಾಡಿಕೊಂಡು ಮಕ್ಕಳನ್ನೇ ಹೆತ್ತಿರ್ತಕ್ಕಂಥವ್ರು. ಬಸವಣ್ಣಗನು ಕೂಡ ಮಗ ಇದ್ದ ಏನ್ರಿ, ಬಾಲಸಂಗಯ್ಯ. ಮತ್ತು ಬಸವಣ್ಣವರು ಎರಡು ಮದುವೆ ಮಾಡಿಕೊಂಡ್ರು, ಮಕ್ಕಳನ್ನು ಹಡದ್ರು. ಅವರು ಕೂಡ ತಾಯಿ ಗರ್ಭದೊಳಗಿಂದ ಬಂದಾರೆ. ಹಾಗಾದ್ರೆ ಅವ್ರು ಯಾಕೆಂದ್ರೆ ಜಗತ್ತಿಗಂದ್ರೆ ದೇವರಾದ್ರೆ ಎತ್ತುಕೊಂಡ ಕೇಳಿದ್ರ, ಅವರು ದೇವರಾಗ್ತಕ್ಕಂಥ ಕಾರ್ಯವನ್ನು ಮಾಡಿದ್ರು, ಅವರು ದೇವರಾದರು. ನಾವು ಬರೇ ಮುಂಜಾನೆ ಸುಳ್ಳು ಹೇಳ್ಕೊತಿರಗಲಕತ್ತೀವಿ, ನಾವೇನೋ ಇಲ್ಲೇ ಕೂತೀವಿ. ಅದ್ರಾಗೆ ಮೊಬೈಲ್ ಬಂದ ಬಳಕರೆ ಕೆಟ್ಟ ಸುಳ್ಳು. ಕುಂತಿದ್ದು ಕಟಿಂಗ್ ಶಾಪ್ನ್ಯಾಗ, ಹೇಳೋದು ಮೀಟಿಂಗ್ನಾಗ. ಯಾಕ್ರಿ ಸಾಲ ಕೊಟ್ಟವ್ರು ಅಪ್ಪಿ ತಪ್ಪಿ ಫೋನ್ ಹತ್ತದ ನಿಮಗೆ ಕೌದೆಗೆ ಇರ್ತಾನೆ ಇಲ್ಲೇ ಮನ್ಯಾಗ. ಎಲ್ಲಿದೋ ಮಲಣ ಅಂದ್ಕೊಂಡು ಇನ್ನೇಗೇನ ಇದಕ್ಕೆ ಕೋಲಾರಕ್ಕೆ ಬಂದು ನೋಡಿ ಕಾಕ ಆತ ಇವ ಎಲ್ಲನ ಕೌದ್ಯಾಗ ಸಾಲ ಕೇಳ್ತಾರ ಬಾ ತಿಕೊಂಡು ಸುಳ್ಳು ಹೇಳ್ದು ಹಾಸಿಗೆಂದ ಎದ್ದು ಕೂಡ ಸುಳ್ಳ. ನಾವೆಲ್ಲ ದೇವರಾಗ್ಲಿಕ್ಕೆ ಆಗಂಗಿಲ್ಲ. ಆದ್ರೆ ಈ ಭೂಮಿಗೆ ನಾವು ಎದಕ್ಕೆ ಬಂದೀವಿ ಎತ್ತಿಕೊಂಡ ಕೇಳಿದ್ರೆ ಹೆಣ್ಣ ಗಂಡ ಅನ್ನುವಂಥದ್ದು ಭೇದ ಅಲ್ಲ. ನಾವು ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯ ಜೀವನೋ ನಾವು ದೇವರಾಗಕ್ಕೆ ಬಂದಿರತಕ್ಕಂಥವ್ರು. ನಾವೆಲ್ಲ ಶರಣರಾಗಕ್ಕೆ ಬಂದಿರತಕ್ಕಂಥವ್ರು. ಭಗವಂತನಿಗೆ ಮಾತು ಕೊಟ್ಟು ಬಂದೀವಿ. ನಾವು ಆಣಿ ಮಾಡ್ತೀವಿಲ್ರಿ, ಆಣಿ ಮಾಡ್ತೀವಲ್ಲ, ಆಣಿ ಮಾಡ್ದಂಗೆ ನಾವು ಮಾತನ್ನು ನಡೆಸ್ಕೊ ಕೊಡ್ಬೇಕಲ್ಲ. ಸತ್ಯವಾಗ್ಲೂ ಹೇಳ್ತೀನಪ್ಪ, ಆಣಿ ಮಾಡಿ ಹೇಳ್ತೀನಿ. ನಾ ನಮ್ಮ ಅವ್ವನ ಮ್ಯಾಗ ಆಣಿ ಮಾಡ್ತೀನಿ, ನಮ್ಮ ಅಪ್ಪನ ಮ್ಯಾಗ ಆಣಿ ಮಾಡ್ತೀನಿ. ನಾವೆಲ್ಲ ಆಣಿ ಮಾಡಿ ಅಂದ್ರೆ ಈ ಭೂಮಿಗೆ ಬಂದಿರತಕ್ಕಂಥವ್ರು ಅಂತಂದಾಗ ಅದು ಸಾಮಾನ್ಯನಾಗಿರ್ತಕ್ಕಂಥವನಲ್ಲ, ಸಾಕ್ಷಾತ್ ಈ ಜನ್ಮವನ್ನು ಕೊಟ್ಟಿರ್ತಕ್ಕಂಥ ಭಗವಂತನ ಪಾದನೆ ಮುಟ್ಟಿದ ನಾವು ಆಣಿ ಮಾಡಿ ಬಂದ ಬಳಿಕ ನಾವು ಅವನು ಮಾತು ಕೊಟ್ಟಿರ್ತಕ್ಕಂಥದ್ದನ್ನು ಮಾತು ನಡೆಸ್ಬೇಕಲ್ಲ. ನಾವು ದೇವರಾಗಕ್ಕೆಂದ ಬಂದಿರತಕ್ಕಂಥವ್ರು ಹೊರತಾಗಿ ಏನೋ ಸಾಮಾನ್ಯ ಜೀವಿಗಳಾಗಿ ಅಂದ ತಿರುಗಿ ಅಂದ ಹೋಗಕ್ಕೆಂದ ಬಂದಿರತಕ್ಕಂಥವರಲ್ಲ.
ಸಾರ್ಥಕ ಏನಾಯ್ತು ನೀವು?